ಡಿಯರ್ ಸಬ್ಸ್ಕ್ರೈಬರ್ಸ್, ನಮ್ಮ ಕಥೆಯು ಒಂದು ನಿರ್ಣಾಯಕ ಘಟ್ಟಕ್ಕೆ ಬಂದು ತಲುಪಿದೆ. ವಿಕ್ರಾಂತ್ನ ಕೈಯಲ್ಲಿ ತನ್ನ ತಂದೆ ಬರೆದಿರುವ ರಹಸ್ಯದ ಪುಸ್ತಕವಿದೆ. ಆದರೆ ಪುಸ್ತಕ ಓದಲು ಆರಂಭಿಸುವ ಮೊದಲೇ ಕಥೆಯು ಒಂದು ದೊಡ್ಡ ತಿರುವು ಪಡೆದಿದೆ. ಆ ರಾತ್ರಿ ಆ ಪಾಳು ಬಿದ್ದ ಮನೆಗೆ ಕಾಲಿಟ್ಟಿದ್ದು ವಿಕ್ರಾಂತ್ನ ಹಳೆಯ ಪ್ರೇಯಸಿ ಸ್ಪಂದನ. ಈ ಅಪರಿಚಿತ ಸ್ಥಳದಲ್ಲಿ ಅನಿರೀಕ್ಷಿತ ಅತಿಥಿಯ ಆಗಮನವು ಎಲ್ಲರಲ್ಲಿಯೂ ಆತಂಕ ಮತ್ತು ಗೊಂದಲವನ್ನು ಹುಟ್ಟುಹಾಕಿದೆ. ಈಗ ಮುಂದೆ ಏನಾಗುತ್ತದೆ ಎಂದು ನೋಡೋಣ ಬನ್ನಿ. ವಿಕ್ರಾಂತ್ ಕೈಯಲ್ಲಿ ಹಳೆಯ ಪುಸ್ತಕ ಹಿಡಿದು ನಿಂತಿದ್ದಾನೆ. ಅವನ ಮನಸ್ಸಿನಲ್ಲಿ ಆತಂಕ ಜೊತೆಗೆ ತೀವ್ರ ಕುತೂಹಲ. ಆಗಲೇ ಮನೆಯ ಹೊರಗಿನಿಂದ ಯಾರೋ ಬರುವ ಸದ್ದು ಕೇಳಿಸಿತು. ಅವರು ಮೂವರು ರೂಮಿನಿಂದ ಹೊರಗೆ ಬಂದು ನೋಡಿದಾಗ ಅವರ ಕಣ್ಣಿಗೆ ಕಂಡಿದ್ದು ವಿಕ್ರಾಂತ್ನ ಹಳೆಯ ಪ್ರೇಯಸಿ ಸ್ಪಂದನ. ಕೈಯಲ್ಲಿ ಎರಡು ಬ್ಯಾಗುಗಳನ್ನು ಹಿಡಿದು ನಿಂತಿದ್ದಳು. ಆ ಬ್ಯಾಗ್ಗೊಳಗೆ ವಿಕ್ರಾಂತ್ ಕೊಟ್ಟಿದ್ದ ಎಲ್ಲ ಉಡುಗೊರೆಗಳಿದ್ದವು. ವಿಕ್ರಾಂತ್ ಅವಳನ್ನು ನೋಡಿ ಸಂಪೂರ್ಣವಾಗಿ ಶಾಕಿಗೆ ಒಳಗಾದ. ಅವನ ಬಾಯಿಂದ ಮಾತು ಬರಲಿಲ್ಲ, ಗಂಟಲು ಒಣಗಿತ್ತು. ಸ್ಪಂದನ ಕೋಪ ಮತ್ತು ನೋವಿನಿಂದ ಕೂಡಿದ ಧ್ವನಿಯಲ್ಲಿ ಆಕೆಯ ಕಣ್ಣುಗಳಲ್ಲಿ ಸಿಟ್ಟು ತುಂಬಿತ್ತು. ನಿನಗೆ ಗೊತ್ತಾ, ನಾನು ನಿನ್ನನ್ನು ಹುಡುಕಿಕೊಂಡು ಇಲ್ಲಿಯವರೆಗೆ ಬಂದಿದ್ದೇನೆ. ಇನ್ನು ಹತ್ತು ದಿನಗಳಲ್ಲಿ ನನ್ನ ಮದುವೆ. ನೀನು ನನಗೆ ಕೊಟ್ಟಿದ್ದ ಎಲ್ಲ ಉಡುಗೊರೆಗಳನ್ನು ವಾಪಸ್ ಕೊಡುತ್ತಿದ್ದೇನೆ. ಇದು ನನ್ನ ಮದುವೆಯ ಆಮಂತ್ರಣ ಪತ್ರಿಕೆ, ಇದನ್ನು ಕೊಡಲೆಂದೇ ಬಂದಿದ್ದೇನೆ ಎಂದು ಹೇಳಿದಳು. ವಿಕ್ರಾಂತ್ಗೆ ಕೋಪ ಬಂದು ಅವನು ನೋವನ್ನು ನಿರ್ಲಕ್ಷಿಸುತ್ತಾ, ಸರಿ, ಅಲ್ಲಿಯೇ ಇಟ್ಟು ಹೋಗು ಎಂದು ನಿರ್ಲಕ್ಷ್ಯದಿಂದ ಸ್ಪಂದನಾಗೆ ಹೇಳಿದ. ಆ ಮಾತಿಗೆ ಸ್ಪಂದನಾಳ ನೋವು ಇನ್ನಷ್ಟು ಹೆಚ್ಚಾಯಿತು. ಅವಳು ಬ್ಯಾಗ್ಗಳನ್ನು ಜೋರಾಗಿ ನೆಲದ ಮೇಲೆ ಎಸೆದು ಕೆಳಗಡೆ ಬಿದ್ದ ಒಂದು ಉಡುಗೊರೆಯನ್ನು ವಿಕ್ರಾಂತ್ನತ್ತ ಕೋಪದಿಂದ ಎಸೆದಳು. ಸ್ಪಂದನ ಕಣ್ಣಿನಲ್ಲಿ ನೀರು ತುಂಬಿಕೊಂಡು, ನಿನಗೆ ಯಾವತ್ತೂ ಬುದ್ಧಿ ಬರುವುದಿಲ್ಲ ಅಲ್ಲವೇ? ನೀನು ಯಾವಾಗಲೂ ಹೀಗೆ ತಾನೇ? ನಿನ್ನ ಹತ್ತಿರ ಇದ್ದರೆ ನನಗೆ ಉಸಿರು ಕಟ್ಟಿದಂತಾಗುತ್ತದೆ ಎಂದು ಹೇಳಿದಳು. ಹೀಗೆ ಹೇಳಿ ಸ್ಪಂದನ ಮದುವೆ ಕಾರ್ಡನ್ನು ಟೇಬಲ್ ಮೇಲೆ ಇಟ್ಟು ಹೋಗಲು ಮುಂದಾದಳು. ಅಷ್ಟರಲ್ಲಿ ಜೋರು ಮಳೆ ಪ್ರಾರಂಭವಾಯಿತು. ಗುಡುಗು ಮಿಂಚುಗಳು ಭಯಾನಕವಾಗಿ ಶಬ್ದ ಮಾಡುತ್ತಿದ್ದವು. ಆ ಘಟನೆ ಅವರ ಜಗಳವನ್ನು ಮತ್ತಷ್ಟು ತೀವ್ರಗೊಳಿಸಿತು. ಮಾಧವ ಸ್ಪಂದನಾಳ ಕಡೆಗೆ ಹೋಗಿ, ಸ್ಪಂದನ, ಇಷ್ಟು ಜೋರು ಮಳೆಯಲ್ಲಿ ಹೋಗುವುದು ಅಪಾಯಕಾರಿ, ಮಳೆ ನಿಂತ ಮೇಲೆ ಹೋಗು ಎಂದು ಹೇಳಿದ. ಆದರೆ ಕೋಪದಲ್ಲಿದ್ದ ಸ್ಪಂದನ ಮಾಧವನ ಮಾತನ್ನು ಕೇಳಿಸಿಕೊಳ್ಳದೆ ಕಾರಿನ ಕಡೆಗೆ ಹೋದಳು. ಅವಳು ಕಾರಿನ ಹತ್ತಿರ ಹೋದಾಗ ಅಶೋಕ್ ಮತ್ತು ಮಾಧವ ಕಾರಿನ ಬ್ಯಾಕ್ ಟೈರ್ ಪಂಚರ್ ಆಗಿರುವುದನ್ನು ಗಮನಿಸಿದರು. ಅಶೋಕ್ ಕೈ ಸನ್ನೆ ಮಾಡಿ ಸ್ಪಂದನಾಳಿಗೆ ತೋರಿಸಿದ. ಈ ರಾತ್ರಿಯಲ್ಲಿ ಸಹಾಯಕ್ಕೆ ಯಾರೂ ಸಿಗುವುದಿಲ್ಲ ಎಂದು ತಿಳಿದು ಅವಳು ಕಾರಿನಿಂದ ತನ್ನ ಹ್ಯಾಂಡ್ ಬ್ಯಾಗ್ ಮತ್ತು ಮೊಬೈಲ್ ತೆಗೆದುಕೊಂಡು ಮತ್ತೆ ಮನೆಯತ್ತ ಬಂದಳು. ಸ್ಪಂದನಾಳನ್ನು ನೋಡಿದ ವಿಕ್ರಾಂತ್ನ ಮನಸ್ಸಿನಲ್ಲಿ ನೋವು ಮತ್ತು ಕೋಪದ ಮಿಶ್ರ ಭಾವನೆಗಳಿದ್ದವು. ಅವಳ ಆ ಹಿಂದಿನ ಮಾತನ್ನು ನೆನಪಿಸಿಕೊಂಡು, ನಿನಗೆ ಇಲ್ಲಿ ಉಸಿರಾಡಲು ಕಷ್ಟವಾಗುತ್ತಿದೆಯಾ? ಆಕ್ಸಿಜನ್ ಮಾಸ್ಕ್ ಬೇಕಿದ್ರೆ ಹೇಳು, ಇಲ್ಲವಾದರೆ ದಯವಿಟ್ಟು ಬೇಗ ಈ ಮನೆಯಿಂದ ಆಚೆ ಹೋಗು ಎಂದು ಅವಳನ್ನು ಗೇಲಿ ಮಾಡಿದ.
ಸ್ಪಂದನ ಏನೂ ಹೇಳದೆ ಮೌನವಾಗಿ ನಿಂತಳು. ಆ ಮೌನವೇ ಅವಳ ನೋವನ್ನು ಹೇಳುತ್ತಿತ್ತು. ಅಶೋಕ್ ವಿಕ್ರಾಂತ್ನನ್ನು ಬದಿಗೊತ್ತಿ, ವಿಕ್ರಾಂತ್, ನಿನ್ನ ಕೋಪಕ್ಕೆ ಈಗ ಸಮಯವಲ್ಲ. ಈ ಜಾಗದಲ್ಲಿ ರಾತ್ರಿ ಇರುವುದು ಸುರಕ್ಷಿತವಲ್ಲ. ನಾಳೆ ಮೆಕ್ಯಾನಿಕ್ಗೆ ಕರೆ ಮಾಡಿ ಹೇಳೋಣ. ಅಲ್ಲಿಯವರೆಗೂ ಅವಳು ಇಲ್ಲಿಯೇ ಉಳಿಯಲಿ ಎಂದು ಹೇಳಿದ. ಅದನ್ನು ಕೇಳಿ ಎಲ್ಲರೂ ಒಪ್ಪಿದರು. ವಿಕ್ರಾಂತ್ ತನ್ನ ಕೋಪವನ್ನು ಹತೋಟಿಯಲ್ಲಿಟ್ಟುಕೊಂಡು ತನ್ನ ರೂಮಿಗೆ ಹೋಗಿ ಪುಸ್ತಕ ಓದಲು ಕುಳಿತ. ಅವನ ಹಿಂದೆ ಅಶೋಕ್ ಮತ್ತು ಮಾಧವ್ ಕೂಡ ಸೇರಿಕೊಂಡರು. ಯಾವ ಅಡಚಣೆ ಇಲ್ಲ, ಈ ಪುಸ್ತಕದಲ್ಲಿ ಏನಿದೆ ನೋಡೋಣ ಎಂದ ಅಶೋಕ್. ಅವರು ಪುಸ್ತಕ ಓದಲು ಶುರು ಮಾಡಿದಾಗ ಸ್ಪಂದನ ಬಾಗಿಲನ್ನು ತಟ್ಟಿದಳು. ನೀವು ಒಪ್ಪಿದರೆ ನಾನು ಕೂಡ ಸೇರಿಕೊಳ್ಳಬಹುದಾ ಎಂದು ಕೇಳಿದಳು. ವಿಕ್ರಾಂತ್ಗೆ ಇಷ್ಟವಿಲ್ಲದಿದ್ದರೂ ಅಶೋಕ್ ಪರಿಸ್ಥಿತಿಯನ್ನು ತಿಳಿಯಾಗಿಸಲು ಬನ್ನಿ, ಕತೆ ಕೇಳಿ ಎಂದು ಆಮಂತ್ರಿಸಿದ. ಎಲ್ಲರೂ ಒಟ್ಟಿಗೆ ಕುಳಿತುಕೊಂಡರು. ಆ ಹಳೆಯ ಮನೆಯ ದಟ್ಟ ಕತ್ತಲಿನಲ್ಲಿ ಮಳೆಯ ಶಬ್ದದ ಮಧ್ಯೆ ಕತೆಯ ಹೊಸ ಅಧ್ಯಾಯ ಪ್ರಾರಂಭವಾಯಿತು. ವಿಕ್ರಾಂತ್ ಪುಸ್ತಕ ಓದಲು ಪ್ರಾರಂಭ ಮಾಡಿದ. ಪುಸ್ತಕದ ಪ್ರತಿ ಪುಟವೂ ಹಳೆಯದಾಗಿತ್ತು. ಅಕ್ಷರಗಳು ಮಸುಕಾಗಿದ್ದರೂ ರೂಮ್ ಲೈಟ್ ಬೆಳಕಿಗೆ ಸ್ವಲ್ಪ ಸ್ಪಷ್ಟವಾಗಿತ್ತು. ವಿಕ್ರಾಂತ್ ಅದನ್ನು ಓದುತ್ತಿದ್ದಂತೆ ಸುತ್ತಲಿನ ವಾತಾವರಣ ಮೌನಕ್ಕೆ ಜಾರಿದಂತಾಯಿತು. ವಿಕ್ರಾಂತ್ ಪುಸ್ತಕ ಓದಲು ಶುರು ಮಾಡಿದ. ನಮ್ಮ ಪುರಾಣಗಳ ಪ್ರಕಾರ ಸಮುದ್ರ ಮಂಥನದ ಸಮಯದಲ್ಲಿ ದೇವತೆಗಳು ಮತ್ತು ಅಸುರರ ಮಧ್ಯೆ ಅಮೃತಕ್ಕಾಗಿ ಹೋರಾಟ ನಡೆದಿತ್ತು. ಆಗ ಸ್ವರಭಾನು ಎಂಬ ಅಸುರನು ದೇವತೆಗಳ ವೇಷದಲ್ಲಿ ಬಂದು ಅಮೃತವನ್ನು ಕುಡಿದು ಬಿಡುತ್ತಾನೆ. ಇದು ತಿಳಿದ ಮೇಲೆ ವಿಷ್ಣು ಮೋಹಿನಿ ಅವತಾರದಲ್ಲೇ ತನ್ನ ಸುದರ್ಶನ ಚಕ್ರದಿಂದ ಆ ಅಸುರನ ತಲೆಯನ್ನು ಕತ್ತರಿಸುತ್ತಾನೆ. ಅಮೃತ ಕುಡಿದಿದ್ದ ಕಾರಣದಿಂದ ತಲೆ ಮತ್ತು ದೇಹಗಳು ಬೇರೆಯಾದರೂ ಅವನಿಗೆ ಸಾವು ಬರಲಿಲ್ಲ. ಈ ರಾಕ್ಷಸರೇ ರಾಹು ಮತ್ತು ಕೇತು ಎಂದು ಪ್ರಸಿದ್ಧರಾಗುತ್ತಾರೆ. ಆದರೆ ಅಸುರನ ದೇಹದಿಂದ ಹೊರಬಂದ ರಕ್ತದ ಹನಿಗಳು ಭೂಮಿಯ ಮೇಲೆ ಬಿದ್ದವು. ಆ ರಕ್ತದಲ್ಲಿ ಸ್ವಲ್ಪ ಅಮೃತದ ಅಂಶವಿತ್ತು. ಅದನ್ನು ಒಬ್ಬ ರಾಕ್ಷಸ ಅವತ್ತಿಂದ ಸಂಗ್ರಹಿಸಿಟ್ಟಿದ್ದಾನೆ. ಏಕೆಂದರೆ ಅವನಿಗೂ ಮತ್ತು ಆ ರಕ್ತಕ್ಕೂ ದೈವಿಕ ಶಕ್ತಿ ಬರಬೇಕಾದರೆ ಕೆಲವು ನಿಯಮಗಳಿವೆ. ಆ ಶಕ್ತಿಯನ್ನು ಸಂಪೂರ್ಣವಾಗಿ ಪಡೆಯಲು ಕಲಿಯುಗದಲ್ಲಿ ಕುಂಭಮೇಳದ ಕೊನೆಯ ದಿನ ಪವಿತ್ರ ಗಂಗಾ, ಯಮುನಾ, ಸರಸ್ವತಿ ನದಿಗಳು ಸೇರುವ ತ್ರಿವೇಣಿ ಸಂಗಮದ ನೀರನ್ನು ಇನ್ನೇನು ಕುಂಭಮೇಳ ಮುಗಿಯುವ ಸಮಯದಲ್ಲಿ ನೀಲಿ ಬಣ್ಣಕ್ಕೆ ತಿರುಗುತ್ತದೆ. ಆ ರಕ್ತವನ್ನು ಆ ನೀರಿನಲ್ಲಿ ಮಿಶ್ರಣ ಮಾಡಿ ಸೇವಿಸಿದರೆ ಸೇವಿಸಿದ ವ್ಯಕ್ತಿಗೆ ದೇವತೆಗಳ ಶಕ್ತಿ ಬಂದು ಅವನು ಅಮರನಾಗುತ್ತಾನೆ. ಆದರೆ ಒಂದು ಷರತ್ತು ಇದೆ. ಆ ರಾಕ್ಷಸ ಸೂರ್ಯನ ಬೆಳಕು ತಾಗದಿದ್ದರೆ ಮಾತ್ರ ಬದುಕಿರುತ್ತಾನೆ. ಏಕೆಂದರೆ ಕುಂಭಮೇಳದ ಸಮಯದಲ್ಲಿ ಸೂರ್ಯನ ಕಿರಣಗಳು ತುಂಬ ಶಕ್ತಿಯಿಂದ ಇರುತ್ತದೆ. ಆ ಅಮೃತದ ಶಕ್ತಿಯನ್ನು ಬೇರೆ ಯಾರಾದರೂ ಅವನಿಗೆ ತಂದುಕೊಡಲೇಬೇಕು. ಕಲಿಯುಗದ ಆರಂಭದಲ್ಲಿ ಧ್ಯಾನದಿಂದ ಎದ್ದ ಆ ರಾಕ್ಷಸ ಉಗ್ರ ನರಸಿಂಹಸ್ವಾಮಿ ದೇವಸ್ಥಾನದ ಬಗ್ಗೆ ಗೊತ್ತಾಗುತ್ತದೆ. ಆ ದೇಗುಲದ ಸುತ್ತಲಿನ ಪವಿತ್ರ ಶಕ್ತಿ ತನ್ನ ಯೋಜನೆಯನ್ನು ತಡೆಯಬಹುದು ಎಂದು ಯೋಚಿಸಿ ಶುಕ್ಲ ಪಕ್ಷದಲ್ಲಿ ಹುಟ್ಟಿದ ನೂರ ಹನ್ನೊಂದು ಮನುಷ್ಯರನ್ನು ಬಲಿಕೊಟ್ಟು ಅಷ್ಟದಿಗ್ಬಂಧನವನ್ನು ಹಾಕಿರುತ್ತಾನೆ.
ವಿಕ್ರಾಂತ್ ಇದನ್ನು ಓದಿದ ನಂತರ ಮುಂದಿನ ಪುಟವನ್ನು ತಿರುಗಿಸಿ, ಈಗ ಆ ಉಗ್ರ ನರಸಿಂಹ ದೇವಸ್ಥಾನದ ಬಗ್ಗೆ ಮತ್ತು ಆ ದೇವಸ್ಥಾನ ದಿಗ್ಬಂಧನ ಮುರಿಯುವ ಬಗ್ಗೆ ತಿಳಿದುಕೊಳ್ಳೋಣ ಎಂದು ಹೇಳುತ್ತಿದ್ದಂಗೆ ಅದೇ ಕ್ಷಣ ಮನೆಯ ಕಿಟಕಿ ಗಾಜುಗಳು ಒಡೆದು ಚೂರು ಚೂರಾದ ಸದ್ದು ಕೇಳಿಸಿತು. ಆ ಭೀಕರ ಸದ್ದಿಗೆ ಮೂವರು ಬೆಚ್ಚಿಬಿದ್ದರು, ಸ್ಪಂದನ ಕೂಡ. ಎಲ್ಲರೂ ಭಯದಿಂದ ಕಿಟಕಿಯ ಹೊರಗೆ ನೋಡಿದರು. ಅತ್ತ ಕಪ್ಪು ಆಕೃತಿ ಕಾಣಿಸುತ್ತಿದ್ದಂತೆಯೇ ಇನ್ನೊಂದು ದಿಕ್ಕಿನಲ್ಲಿ ಸ್ಪಂದನ ತನ್ನ ಕಾರನ್ನು ನಿಲ್ಲಿಸಿದ ಜಾಗದಲ್ಲಿ ಮತ್ತೊಂದು ಜೋರಾದ ಸದ್ದು ಕೇಳಿಸಿತು. ಎಲ್ಲರೂ ಆ ಕಡೆಗೆ ನೋಡಿದಾಗ ಅಲ್ಲಿ ಆ ವೃದ್ಧ ರಕ್ತದಲ್ಲಿ ಬಿದ್ದಿದ್ದನು. ಅವನನ್ನು ಯಾರೋ ಎತ್ತಿ ಮೇಲೆ ಬಿಸಾಕಿದಂತೆ ಕಂಡಿತು. ಮಾಧವ್ ಗಾಬರಿಯಿಂದ ಕೂಗುತ್ತಾ, ಅದು ಏನದು, ಅದು ಮನುಷ್ಯನಲ್ಲ ಎಂದು ಭಯದಿಂದ ಹೇಳಿದ. ಅಶೋಕ್ ಸೂಕ್ಷ್ಮವಾಗಿ ಗಮನಿಸಿದಾಗ ಆ ವೃದ್ಧನು ಕಾರಿಗೆ ಅಡ್ಡವಾಗಿ ಬಿದ್ದಿದ್ದನು ಮತ್ತು ಕೈಯಿಂದ ಒಂದು ನಿರ್ದಿಷ್ಟ ದಿಕ್ಕನ್ನು ತೋರಿಸುತ್ತಿದ್ದನು. ಈ ಎಲ್ಲದಕ್ಕೂ ಏನಾದರೂ ಆಳವಾದ ಅರ್ಥ ಇದೆಯೇ ಎಂದು ವಿಕ್ರಾಂತ್ ಯೋಚಿಸಲು ಶುರು ಮಾಡಿದ. ಅಂದಹಾಗೆ ಆ ದೇವಸ್ಥಾನದ ಇತಿಹಾಸ ಏನು ಮತ್ತು ಆ ದೇವಸ್ಥಾನ ದಿಗ್ಬಂಧನ ಮುರಿಯುವ ದಾರಿ ಏನು? ವೃದ್ಧನು ಯಾಕೆ ಹಂಗೆ ಕಾರಿನ ಮುಂದೆ ಬಿದ್ದಿದ್ದ? ಅವನು ಯಾಕೆ ಆ ದಿಕ್ಕನ್ನು ತೋರಿಸುತ್ತಿದ್ದ? ಯಾಕೆ ಆ ಕಪ್ಪು ಆಕೃತಿ ಇವರನ್ನು ಟಾರ್ಗೆಟ್ ಮಾಡುತ್ತಿತ್ತು? ಈ ಎಲ್ಲ ಪ್ರಶ್ನೆಗಳಿಗೆ ನಿಮಗೆ ಉತ್ತರ ಸಿಗುವುದು ಎಪಿಸೋಡ್ ನಾಲ್ಕರಲ್ಲಿ.